ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಇದು ಇಡೀ ರಾಜ್ಯ ರಾಜಕಾರಣವೇ ಬೆಚ್ಚಿ ಬೀಳ್ತಕ್ಕಂಥ ಸುದ್ದಿ. ಒಂದು ಅಚ್ಚರಿಯ ಸುದ್ದಿಯನ್ನ ಇವತ್ತು ನಾನು ನಿಮ್ಗೆ ತರ್ತಾ ಇದ್ದೇನೆ. ನಿಜವಾಗ್ಲೂ ಬಿಗ್ ಬ್ರೇಕಿಂಗ್. ರಾಜ್ಯ ರಾಜಕಾರಣದಲ್ಲಿ ನಿಜವಾಗ್ಲೂ ಯಾರು ಊಹಿಸಿರಲಿಲ್ಲ ಈ ರೀತಿ ಆಗುತ್ತೆ ಅಂತ. ಯಾಕೆಂದ್ರೆ ಎಲ್ಲ ಪಕ್ಷಗಳಲ್ಲೂ ಕೂಡ ಸಮಸ್ಯೆಗಳಿದ್ದೇ ಇದೆ. ಪ್ರತಿ ಪಕ್ಷ, ಬಿಜೆಪಿಯಲ್ಲಿ ಕೂಡ ಹಾದಿ ಬೀದಿಯಲ್ಲಿ ಜಗಳ ಆಗ್ತಾ ಇದೆ. ಎಲ್ಲಿ ಬೇಕಲ್ಲೆಲ್ಲ ಕೂಡ ಬಂಡಾಯ ಎದ್ದು ಒಬ್ಬರನ್ನೊಬ್ರು ಬೈಕೊಂಡು ತರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಹಾಗಾದ ಮಾತ್ರಕ್ಕೆ ಕಾಂಗ್ರೆಸ್ ಅಲ್ಲಿ ಎಲ್ಲ ಸರಿ ಇದೆಯಾ ಅಂದ್ರೆ ಖಂಡಿತ ಇಲ್ಲ. ಕಾಂಗ್ರೆಸ್ ಅಲ್ಲೂ ಕೂಡ ಕಚ್ಚಾಟ ಇದ್ದೇ ಇದೆ. ಆದ್ರೆ ಬಿಜೆಪಿ ರೀತಿಯಲ್ಲಿ ಬೀದಿಗೆ ಬರ್ದೇ ಇದ್ರು ಕೂಡ ಕಾಂಗ್ರೆಸ್ ಅಲ್ಲೂ ಕಚ್ಚಾಟ ಇದೆ. ಇನ್ನ JDS ಕತೆ ಏನಪ್ಪಾ ಅಂದ್ರೆ JDS ಅಲ್ಲಿ ಕೂಡ ಇಂಥದ್ದೇ ಬಂಡಾಯ JDS ಅಲ್ಲಿ ಕೂಡ ಇದೆ. ಆದ್ರೆ ಈಗ ನಡೀತಾ ಇರ್ತಕ್ಕಂಥದ್ದು ಏನಂದ್ರೆ, ಒಂದು ಕಡೆ ಶಾಸಕರುಗಳ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಒಂದು ಬಿಗ್ ಆಪರೇಷನ್ ಕೈ ಹಾಕಿದ್ರ ಅಂತ ಹೇಳಲಾಗ್ತಾ ಇದೆ. ಕೆಲವೊಂದು ರಾಜಕೀಯ ಎಕ್ಸ್ಪರ್ಟ್ಗಳ ಪ್ರಕಾರ ರಾಜ್ಯ ರಾಜಕಾರಣದಲ್ಲಿ ಯಾರು ಕೂಡ ಊಹಿಸದಂತ ಒಂದು ಬೆಳವಣಿಗೆ ಆಗುತ್ತೆ. ಡೇಟ್ ಕೂಡ ಫಿಕ್ಸ್ ಆಗಿದೆ. ಕೇವಲ ಗಾಳಿ ಸುದ್ದಿ ಅದು ಇದು ಅಂತೆ ಕಂತೆಗಳ ವಿಚಾರವನ್ನ ಬಿಟ್ಟು ಈಗ ಡೇಟ್ ಫಿಕ್ಸ್ ಆಗುವ ಹಂತಕ್ಕೆ ಬಂದು ನಿಂತಿದೆ ಬಂಡಾಯ. ಹಾಗಾದ್ರೆ ಯಾರೆಲ್ಲ ಬಂಡಾಯ ಆಗ್ತಿದೆ, ಯಾವ ಪಕ್ಷದ ಬಂಡಾಯ, ಯಾರು ಶಾಸಕರ ಕೈ ಸಿಗ್ತಾ ಇಲ್ಲ, ಈ ಒಂದು ಮೇಗಾ ಆಪರೇಷನ್ ಆದ್ರೆ ರಾಜ್ಯ ರಾಜಕಾರಣ ಹೇಗ್ ಬದಲಾಗುತ್ತೆ, ಎಲ್ಲವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ರಾಜ್ಯ ರಾಜಕಾರಣದಲ್ಲಿ ನಿಜವಾಗ್ಲೂ ಇಂಥ ಒಂದು ಅಚ್ಚರಿ ಸುದ್ದಿ ಯಾರು ಕೂಡ ಥಿಂಕ್ ಮಾಡಿರ್ಲಿಲ್ಲ ಅನ್ಸುತ್ತೆ. ಒಂದು ಕಡೆ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗಲೇಬೇಕು ನಾನು ಅಂತ ಹಠಕ್ಕೆ ಬಿದ್ದವರಂತೆ KPCC ಹುದ್ದೆ ಬದಲಾವಣೆ ಆಗಲೇಬೇಕು ಅಂತ ಡೆಲ್ಲಿಗೂ ಕರ್ನಾಟಕಕ್ಕೂ ಟೂರ್ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಬಿಜೆಪಿಯಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಬಣ ಬಂದು ಕಿಡ್ಕೊಂಡು ನಿಂತವರಾಗಿ ಯುದ್ಧವನ್ನ ಮಾಡ್ತಿದ್ದಾರೆ. ವಿಜಯೇಂದ್ರ ವರ್ಸಸ್ ಬಸವನಗೌಡ ಪಾಟೀಲ್ ಯತ್ನಾಳ್. ಇಲ್ಲ ನಾನಾ ನೀನಾ, ನೀನಿರ್ಬೇಕು ಬಿಜೆಪಿಯಲ್ಲಿ, ನಾನಿರ್ಬೇಕು ಅನ್ನೋ ಮಟ್ಟಕ್ಕೆ ಅವರ ಕಿತ್ತಾಟ ಹೋಗಿ ನಿಂತಿದೆ. ಇಂತಹ ಸಂದರ್ಭದಲ್ಲೇ ಡೆಲ್ಲಿ ಚುನಾವಣಾ ಫಲಿತಾಂಶ ಕೂಡ ಹೊರಗಡೆ ಬಿದ್ದಿದೆ. ಈ ಸಂದರ್ಭದಲ್ಲಿ ಯಾವಾಗ ಡೆಲ್ಲಿ ಚುನಾವಣಾ ಫಲಿತಾಂಶ ಬಂತೋ, ನಾನು ಮೊನ್ನೆನೇ ಹೇಳಿದ್ದೆ, ನಿಜವಾಗ್ಲೂ ಇದು JDSಗೆ ಒಂದ್ ರೀತಿ ಬಿಸಿ ತುಪ್ಪ ಅಂತ. ಕಾರಣ ಏನಂದ್ರೆ, ದೆಹಲಿಯನ್ನ ಗೆಲ್ಲಿಕ್ಕೆ, ಬಿಜೆಪಿ ಗೆಲ್ಲಿಕ್ಕೆ ಕಾರಣ ಕಾಂಗ್ರೆಸ್ ಮತ್ತು AAP ಏನಿದೆ, ಈ ಎರಡು ಪಕ್ಷಗಳ ನಡುವಿನ ಕಿತ್ತಾಟ. ಇಲ್ಲಿ ಕಿತ್ತಾಟ ಆದಾಗ ಏನಾಯ್ತು ಅಂತ ಅಂದ್ರೆ, ಅಲ್ಲಿ ಜಾತ್ಯತೀತ ಮತಗಳು ಬೈಫರ್ಕೇಟ್ ಆದವು. ಜಾತ್ಯತೀತ ಮತಗಳು ಬೈಫರ್ಕೇಟ್ ಆಗಿದ್ರಿಂದಾಗಿ ಸೊ ಅಲ್ಲಿ AAP ಸುಲಭವಾಗಿ ಸೋಲನ್ನು ಅನುಭವಿಸ್ತು, ಭಾರತೀಯ ಜನತಾ ಪಕ್ಷ ಗೆಲುವನ್ನ ಸಾಧಿಸ್ತು. ಸೊ ಹಾಗಾಗಿ ಕರ್ನಾಟಕದಲ್ಲಿ ಏನ್ ಬೆಳವಣಿಗೆ ಆಗಿದೆ, ಏನ್ ಡೆವಲಪ್ಮೆಂಟ್ ಆಗಿದೆ ಅಂದ್ರೆ, ಸೊ ಈ ಎಲ್ಲ ಸುದ್ದಿ ಹರಡಿದ ನಂತರ, ಈ ಎಲ್ಲ ಪ್ರಕ್ರಿಯೆಗಳು ಮುಗಿದ ನಂತರ ಕರ್ನಾಟಕದಲ್ಲಿ ಹಲವಾರು ಶಾಸಕರು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ, ಹೈಕಮಾಂಡ್ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಸಿಕ್ಕಿದವರು ಕೆಲವರು ಕೂಡ ನುಣುಚ್ಕೊಂಡು ಹೋಗ್ತಾ ಇದ್ದಾರೆ, ಸರಿಯಾಗಿ ಭರವಸೆಯನ್ನು ಕೊಡ್ತಾ ಇಲ್ಲ. ನಾವು ಇರ್ತೀವಿ, ಇರಲ್ಲ, ಹೋಯ್ತೀವಿ, ಹೋಗಲ್ಲ, ಏನು ಹೇಳ್ತಿಲ್ಲ. ಕೈ ಕೊಟ್ಟು ತಿರುಗ್ತಾ ಇದ್ದಾರೆ, ಕದ್ದು ತಿರುಗ್ತಾ ಇದ್ದಾರೆ ಶಾಸಕರುಗಳು. ಹಾಗಾದ್ರೆ ಯಾರವರು ಅಂತಂದ್ರೆ ಅವ್ರು ಬೇರೆ ಯಾರು ಅಲ್ಲ, ಜನತಾದಳದ ಶಾಸಕರು. ಜನತಾದಳದ ಹೈಕಮಾಂಡ್ ಕುಮಾರಸ್ವಾಮಿ ಕೈಗೆ ಸಿಗ್ತಾ ಇಲ್ಲ, ತಪ್ಪಿಸ್ಕೊಂಡು ತಿರುಗ್ತಾ ಇದ್ದಾರೆ. ಸೊ ಇಬ್ರು ನಾಯಕರುಗಳು, ಜನತಾದಳದಲ್ಲಿ ಇರ್ತಕ್ಕಂಥ ಜನತಾದಳದ ಮಹಾನ್ ನಾಯಕ GT ದೇವೇಗೌಡರ ನೇತೃತ್ವದಲ್ಲಿ ಆಪರೇಷನ್ ಸ್ಟಾರ್ಟ್ ಆಗಿದೆ. ಜೊತೆಗೆ ಇಷ್ಟು ದಿವಸ ಏನು ಗಾಳಿ ಸುದ್ದಿಗಳಾಡ್ತಾ ಇತ್ತು ಅಥವಾ ಊಹಾಪೋಹಗಳಾಡ್ತಾ ಇದ್ವು. ಸೊ ಹಾಗಾಗ್ಬಿಡುತ್ತೆ, ಹೀಗಾಗ್ಬಿಡುತ್ತೆ, ಅವ್ರು ಅಷ್ಟು ಜನ ಹೋಗ್ತಾರೆ, ಎಷ್ಟು ಜನ ಹೋಗ್ತಾರೆ ಅನ್ನೋ ವಿಚಾರಗಳು ಕೇಳಿ ಬರ್ತಾ ಇದ್ವು. ಆದ್ರೆ ಅದಕ್ಕೊಂದು ತಾರ್ಕಿಕ ಅಂತ್ಯ ಬಂದಿರಲಿಲ್ಲ. ಆಪರೇಷನ್ ಸುದ್ದಿ ನಿಜ ಆಗಿದ್ರು ಕೂಡ, ಅವರ ಸಂಪರ್ಕಿಸ್ಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು ನಿಜ ಆಗಿದ್ರು ಕೂಡ ಆ ಒಂದು ಸುದ್ದಿ ಕನ್ಫರ್ಮ್ ಆಗಿರ್ಲಿಲ್ಲ. ಎಲ್ಲರೂ ತೆರೆಮರೆಯಲ್ಲಿ ನಿಂತು ಈ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ರು. ಆದ್ರೆ ಈಗ JDS ಅಂತ್ಯವಾಗ್ತಕ್ಕಂಥ ಕಾಲ ಸಮೀಪಿಸಿದೆ ಅಂತ ಹೇಳಲಾಗ್ತಾ ಇದೆ. JDS ಶಾಸಕರುಗಳು 13ಕ್ಕಿಂತ ಹೆಚ್ಚು ಶಾಸಕ, 12ರಿಂದ 13ಕ್ಕಿಂತ ಹೆಚ್ಚು ಶಾಸಕರುಗಳು ಕುಮಾರಸ್ವಾಮಿ ಸಂಪರ್ಕದಲ್ಲಿಲ್ಲ. ಸಿಗ್ತಾ ಇರ್ತಕ್ಕಂಥ ಕೆಲವು ಶಾಸಕರು ಸಿಕ್ಕಿರೂ ಕೂಡ ಅವರು ಸರಿಯಾದಂತ ಮಾಹಿತಿಯನ್ನ ಕೊಡ್ತಾ ಇಲ್ಲ ಕುಮಾರಸ್ವಾಮಿ ಅವರಿಗೆ, ಸರಿಯಾದ ರೀತಿ ಅವ್ರ ಜೊತೆ ಮಾತನಾಡ್ತಾ ಇಲ್ಲ. ಸಿಕ್ಕಿದವರು ಕೂಡ ನುಣ್ಣಗೆ ಜಾರ್ಕೊಂಡು ಕಣ್ಣಿಗೆ ಕಾಣ್ದಂಗೆ ತಪ್ಪಿಸ್ಕೊತಾ ಇದ್ದಾರೆ. ಸೊ ಇನ್ನುಳಿದವರು ಅವ್ರ ಸಂಪರ್ಕಕ್ಕೆ ಬರ್ತಾ ಇಲ್ಲ, ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡ್ತಾ ಇಲ್ಲ, ಕೆಲವರು ಫೋನ್ ಸ್ವಿಚ್ ಆಫ್, ಕೆಲವರು ಫೋನ್ ನಾಟ್ ರೀಚಬಲ್ ಅಂತ ಹೇಳಲಾಗ್ತಾ ಇದೆ. ಸೊ ಯಾವಾಗ ಚನ್ನಪಟ್ಟಣದಲ್ಲಿ ನಿಂತು DK ಗರ್ಜನೆಯನ್ನ ಮಾಡಿದ್ರು, ಒಬ್ಬ ಮಗನಿಗೋಸ್ಕರ ಇಡೀ ಒಂದು ಪಕ್ಷವನ್ನ ಮುಗಿಸುವಂತ ಕೆಲಸವನ್ನ ಮಾಡಿದ್ರು ಇವರು ಅಂತ. ಸೊ ಆಗ್ಲೇ JDS ನಾಯಕರು ಎಚ್ಚರಗೊಂಡ್ರು ಅಂತ ಹೇಳಲಾಗ್ತಾ ಇದೆ. ಬಹುತೇಕ JDS ನಾಯಕರಿಗೆ ಓಪನ್ ಆಗಿ ಕರೆ ಕೊಟ್ಟರು, ನೀವು ಯಾವಾಗ ಬೇಕಾದ್ರೂ ಬನ್ನಿ, ನಮ್ಮ ಪಕ್ಷ ನಿಮಗೆ ಆಶ್ರಯ ಕೊಡ್ಲಿಕ್ಕೆ ರೆಡಿ ಇದೆ, ನಾನಿದ್ದೇನೆ ಬನ್ನಿ ಅಂತ. ಯಾಕೆಂತಂದ್ರೆ ನೋಡಿ, ಈಗ ಆಯ್ತಪ್ಪ JDS ಅಲ್ಲಿ ಏನು 19 ಗೆದ್ದಿದ್ದಾರೆ, ಮುಂದಿನ ಚುನಾವಣೆಗೆ ಒಂದಿಷ್ಟನ್ನು ಗೆದ್ಕೋಬಹುದು, ಅವ್ರಿಗೆ ಯಾಕೆ ಅವ್ರನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ ಕಾರಣ ಇಷ್ಟೇ, ಇದು ಕೇವಲ ಮುಖ್ಯಮಂತ್ರಿ ಕನಸು ಮಾತ್ರ ಅಲ್ಲ. ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಆಪರೇಷನ್ಗೆ ಕೈ ಹಾಕಿಲ್ಲ. ಹಳೆ ಮೈಸೂರು ಭಾಗದಲ್ಲಿ JDS ಎಷ್ಟು ದಿವಸ ಉಸಿರಾಡ್ತಾ ಇರುತ್ತೆ, ಎಷ್ಟು ದಿವಸ ಚೆನ್ನಾಗಿರುತ್ತೋ ಅಷ್ಟು ದಿವಸ DK Shivakumar ಒಕ್ಕಲಿಗರ ನಾಯಕರಾಗಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಈಗೇನೋ DK Shivakumar ನಮ್ಮ ಸಮುದಾಯದ ಒಬ್ಬ ಹುಡುಗ ಬಂದಿದ್ದಾನೆ, ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತಿದ್ದಾನೆ, ಕೊಟ್ಬಿಡಪ್ಪ ಓಟ ಅಂತೇಳಿ ಹಳೆ ಮೈಸೂರು ಭಾಗದಲ್ಲಿ DK Shivakumar ಅವ್ರಿಗೆ ಮತವನ್ನ ಕೊಟ್ರು. ಆದ್ರೆ ಮುಂದಿನ ಚುನಾವಣೆಯಲ್ಲಿ ಏನಕ್ಕೆ ಓಟ್ ಕೇಳ್ತಾರೆ ಇವರು? ಆಗ ಒಕ್ಕಲಿಗರು ಯಾಕೆ ನಾಯಕ ಅಂತ ನಂಬಬೇಕು? ಸೊ ಆ ಕಾರಣಕ್ಕೆ ಮುಂದಿನ ಚುನಾವಣೆ ಒಳಗಡೆ JDS ನ ಕೊಲ್ಯಾಪ್ ಮಾಡಿದ್ರೆ, JDS ಲೆಕ್ಕಕ್ಕಿಲ್ಲ ಅನ್ನೋ ತರ ಮಾಡ್ಬಿಟ್ರೆ ಅನಿವಾರ್ಯವಾಗಿ DK ಶಿವಕುಮಾರೇ ಒಕ್ಕಲಿಗರ ನಾಯಕರಾಗಿ ಪ್ರತಿಬಿಂಬಗೊಳ್ತಾರೆ. ಸೊ ಹಾಗಾಗಿ ಆ ಒಕ್ಕಲಿಗ ಸಾಮ್ರಾಜ್ಯವನ್ನು ಪಡೆಯಲಿಕ್ಕೆ, ಒಕ್ಕಲಿಗ ನಾಯಕರಾಗಿ ಪಟ್ಟಾಭಿಷೇಕವನ್ನ ಮಾಡ್ಕೊಳ್ಳಿಕ್ಕೆ DK Shivakumar ಒಂದೊಂದೇ ಮೆಟ್ಟಿಲು ಹತ್ತಾ ಇದ್ದಾರೆ. ಮೊನ್ನೆ ನಾವು ನೋಡಿದ್ವಿ ಮೊನ್ನೆ ಒಕ್ಕಲಿಗರ ಸಂಘದ ಚುನಾವಣೆ ಆದಾಗ DK Shivakumar ಅಲ್ಲಿ ತನ್ನ ಬಲವನ್ನು ಪ್ರದರ್ಶನ ಮಾಡಿದ್ರು. ಸೊ ಸುಲಭವಾಗಿ ಒಕ್ಕಲಿಗ ಸಂಘವನ್ನು ತನ್ನ ತೆಕ್ಕೆಗೆ ತಗೊಂಡ್ರು.
ಇಷ್ಟು ದಿವಸ ಹೇಗಿತ್ತು ಅಂದ್ರೆ ದೇವೇಗೌಡರ ಮನೆ ಯಾರು ಹೇಳ್ತಾರೋ ಅವರೇ ಒಕ್ಕಲಿಗರ ಸಂಘದ ಅಧ್ಯಕ್ಷ ಆಯ್ಕೆ ಆಯ್ತಾ ಇದ್ರು. ಆದ್ರೆ ಈಗ ಅದನ್ನ ಅವ್ರ ಕಬ್ಜದಿಂದ ಕಿತ್ತು ತನ್ನ ಕಬ್ಜಕ್ಕೆ ಇಟ್ಕೊಂಡ್ರು DK Shivakumar ಅಂತ ಹೇಳಲಾಗ್ತಿದೆ. ಸೊ ಹಾಗಾಗಿ ಈ ಒಂದು ಕುಮಾರಸ್ವಾಮಿ ಅಥವಾ JDS ಏನಿದೆ, ಈ JDS ಅನ್ನ ಮುಗಿಸಿದ್ದೆ ಆದ್ರೆ ನಾನು ಸುಲಭವಾಗಿ ಮುಖ್ಯಮಂತ್ರಿ ಆಗ್ಬಹುದು ಅನ್ನೋ ಕಾರಣಕ್ಕೆ GT ದೇವೇಗೌಡರಿಗೆ ಮತ್ತು ಮಂಜುನಾಥ್ ಅವರಿಗೆ DK Shivakumar deal ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಆ ಡೀಲ್ ತಗೊಂಡಂತ ಇವರಿಬ್ರು ಕೂಡ ಅದ್ಭುತವಾಗಿ ಕೆಲಸವನ್ನ ಮಾಡಿದ್ದಾರೆ. ನೋಡಿ, ಯಾವುದೇ ಕಾರಣಕ್ಕೂ ಚುನಾವಣೆ ಆದ್ರೆ ನಾವು ಬರಲ್ಲ, ನಮಗೇನಿದ್ರು ಚುನಾವಣೆ ಇಲ್ಲದೆ ನಿಮ್ಮ ಪಕ್ಷಕ್ಕೆ ಬರುವಂತದ್ದಾದ್ರೆ ಮಾತ್ರ ಬರ್ತೀವಿ ಅಂತ ಎಲ್ಲ ಶಾಸಕರುಗಳು ಕಂಡೀಷನ್ ಹಾಕಿದ್ದಾರೆ DK Shivakumar ಮುಂದೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ 12ರಿಂದ 13 ಶಾಸಕರನ್ನ ಸಂಪರ್ಕಿಸಿರ್ತಕ್ಕಂಥ ಇಬ್ರು ಶಾಸಕರು ಸದ್ದಿಲ್ಲದೆ ಆಪರೇಷನ್ ಮಾಡಿದ್ದಾರೆ. ಸೊ ಏನು ಬಜೆಟ್ ಮುಗಿಯುತ್ತೆ, ಬಜೆಟ್ ಮುಗಿದ ನಂತರ ಖಂಡಿತವಾಗಲೂ 12ರಿಂದ 13 JDS ಶಾಸಕರು ಕಾಂಗ್ರೆಸ್ಗೆ ಬರ್ತಾರೆ. ಡೇಟ್ ಕೂಡ ಫಿಕ್ಸ್ ಮಾಡಿದ್ದಾರೆ, ಅಂತ ಹೇಳಲಾಗ್ತಿದೆ. ಹಲವು ಸುತ್ತಿನ ಇವರು ಸಭೆಯನ್ನು ನಡೆಸಿದ್ರು, ಹಲವು ಸುತ್ತಿನ ಸಭೆಯನ್ನು ನಡೆಸಿದ್ರು, ಮತ್ತೆ ಮತ್ತೆ ಸಭೆಯನ್ನು ಮಾಡಿದ್ರು, ಮ್ಯಾರಥಾನ್ ಸಭೆಗಳನ್ನು ಮಾಡಿದ್ರು. ಆದ್ರೂ ಕೂಡ JDSನ ಶಾಸಕರುಗಳು ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಮಾತು ಕೇಳ್ತಾ ಇಲ್ಲ, ಜೊತೆಗೆ ಕುಮಾರಸ್ವಾಮಿ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ನಾವೊಂದ್ ವೇಳೆ ಏನಾದ್ರೂ ಕುಮಾರಸ್ವಾಮಿ ದೇವೇಗೌಡರನ್ನು ಹೇಳ್ತಾರೆ ಅಂತ ಹೇಳಿ ಉಳ್ಕೊಂಡಿದ್ದೆ ಆದ್ರೆ ಮುಂದಿನ ಚುನಾವಣೆಯಲ್ಲಿ ನಾವು ಠೇವಣಿಯನ್ನ ಕಳ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನಮಗೆ ಮತ ಸಿಗಲ್ಲ. ಕಾರಣ ಏನಂದ್ರೆ ಒಂದ್ ಕಡೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಮ್ಗೆ ಓಟ್ ಹಾಕಲ್ಲ, ಈ ಕಡೆ ಅಹಿಂದ ಓಟ್ಗಳು ನಮಗೆ ಬರಲ್ಲ. ಸೊ ಹಾಗಾಗಿ ನಾವು ನಮ್ಮ ಏನು ವರ್ಚಸ್ಸಿದೆ, ವರ್ಚಸ್ಸಿಂದ ಏನು ಓಡ್ತಾ ಇದೀವಿ ಅಷ್ಟೇ ಓಟು, ಇಲ್ಲ ಯಾವುದೇ ಕಾರಣಕ್ಕೂ ನಾವು ಗೆಲ್ಲಿಕ್ಕಾಗಲ್ಲ ಅನ್ನೋ ದೃಷ್ಟಿಯಿಂದ 12ರಿಂದ 13 ಶಾಸಕರು GT ದೇವೇಗೌಡರ ಸಂಪರ್ಕಕ್ಕೆ ಬಂದು ಎಲ್ಲರೂ ಕೂಡ ಕಾಂಗ್ರೆಸ್ಗೆ ಬರೋಕ್ಕೆ ಡೇಟ್ ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಬಹುತೇಕ ಶಾಸಕರು ಬಜೆಟಿನ ನಂತರ ಕಾಂಗ್ರೆಸ್ ಸೇರ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ಮತ್ತೊಂದೇನಂದ್ರೆ ಕುಮಾರಸ್ವಾಮಿ ಅವರು ಅದನ್ನು ತಡಿಲೇಬೇಕು ಅಂತ ಇತ್ತೀಚೆಗೆ ತುಂಬಾ ಪ್ರಯತ್ನವನ್ನ ಪಟ್ಟರು. ಆದ್ರೆ ಅವರ ಸಂಪರ್ಕಕ್ಕೆ ಯಾವೊಬ್ಬ ಶಾಸಕರು ಸಿಗ್ತಾ ಇಲ್ಲ. ಸಿಕ್ಕಿದವರು ಸುಲಭವಾಗಿ ನುಣುಚ್ಕೊಂಡು ಹೋಗ್ತಾ ಇದ್ದಾರೆ. ಏನಂದನು ಕನ್ಫರ್ಮ್ ಹೇಳ್ತಾ ಇಲ್ಲ, ನಾವು ಹೋಗಲ್ಲ, ನಾವಿರ್ತೀವಿ, ನಾವಿರಲ್ಲ, ಯಾವುದನ್ನು ಕೂಡ ಹೇಳ್ತಾ ಇಲ್ಲ. ಸೊ ಬಹುತೇಕ 12ರಿಂದ 13ಕ್ಕೂ ಹೆಚ್ಚು ಶಾಸಕರು ಈ ಒಂದು ಬಜೆಟ್ ನಂತರ ಖಂಡಿತವಾಗಲೂ ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಂದ್ ವೇಳೆ 12ರಿಂದ 13 ಜನ ಶಾಸಕರು ಸೇರಿದ್ದೆ ಆದ್ರೆ JDS ಕತೆ ಏನಾಗುತ್ತೆ? JDS ಈ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿ ಇರುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.